ನೋಡಿ ಫ್ರೆಂಡ್ಸ್, ಗಾಳಿ ತುಂಬಿದ್ರೆ ಸಾಕು, ಫುಲ್ ಪ್ರೂಫ್ ಮನೆ ರೆಡಿ. ಹೌದು, ಇದು ಸಿಗ್ತಾ ಇರೋದು ಚೀನಾದಲ್ಲಿ. ನೋಡಿ, ಈ ಮನುಷ್ಯ ಒಂದು ಗಾಳಿ ತುಂಬೋ ಪಂಪ್ ಇದೆ ಇವನ ಹತ್ರ, ಆಟೋಮೆಟಿಕ್ ಗಾಳಿ ತುಂಬತ್ತಲ್ವಾ ಅದು. ನಾವು ಜಾತ್ರೆಲೆಲ್ಲ ನೋಡಿರ್ತೀವಿ, ಅದ್ರಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ, ಆ ಥರದ್ದೇ ಗಾಳಿ ತುಂಬೋದು. ಬಟ್ ಇದು ಬಂದ್ಬಿಟ್ಟು ಮನೆ ನೋಡಿ, ಫುಲ್ ಪ್ರೂಫ್ ಮನೆ. ಇವನು ಆಲ್ರೆಡಿ ಮನೆಗೆ ಗಾಳಿ ತುಂಬ ಆಗಿದೆ. ನೋಡಿ, ಇದು ಎಷ್ಟು ಗಟ್ಟಿಯಾಗಿದೆ ಅಂತ ಕಾಣಿಸ್ತಾ ಇದೆ. ಹಾಗೆ ಒಳಗಡೆ ಕಾರ್ಪೆಟ್ನ ಹಾಕ್ತಾ ಇದ್ದಾನೆ. ಸ್ಪೇಸ್ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಿದೆ. ಎಲ್ಲಾದ್ರೂ ಟ್ರಿಪ್ಗೆ ಹೋಗ್ಬೇಕಾದ್ರೆ ಅಥವಾ ಮನೆ ಹೊರಗಡೆ ಏನು ನಮ್ಮ ಲಾನ್ ಎಲ್ಲ ಇರತ್ತೆ, ಅಲ್ಲೆಲ್ಲ ಜಾಗ ಇದ್ರೆ ಈ ತರ ಮಾಡ್ಕೋಬಹುದು. ನೋಡಿ, ಇವಾಗ ಬೆಡ್ ಒಳಗಡೆ ತಗೊಂಡೋದ. ಈ ಬೆಡ್ ಕೂಡ ಇವನು ಗಾಳಿ ತುಂಬಿಸಿರೋದೇ ಬೆಡ್. ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ. ಹೊರಗಡೆ ವ್ಯೂ ಕೂಡ ಅವನು ಎಂಜಾಯ್ ಮಾಡ್ಬೋದು, ಆ ಥರ ಇದೆ ಕಿಟಕಿಗಳು ಆ ಮನೆಗೆ. ಬೆಡ್ಶೀಟ್ ಕೂಡ ಹಾಕ್ತಾ ಇದ್ದಾನೆ. ಬೆಡ್ ನೋಡಿ ಎಷ್ಟು ಸಾಫ್ಟ್ ಆಗಿ ಮತ್ತೆ ಎಷ್ಟು ಗಟ್ಟಿ ಇದೆ ಅಂತ ಅಂದ್ರೆ, ಎಷ್ಟೇ ದಪ್ಪ ಇದ್ರೂ ಅದ್ರ ಮೇಲೆ ಕುತ್ಕೊಂಡ್ರು ಏನೂ ಆಗಲ್ಲ, ಅಷ್ಟು ದೊಡ್ಡ ಮನೆ. ನೋಡಿ, ಇದು ಸೋಫಾ. ಸೋಫಾ ಕೂಡ ಗಾಳಿ ಊದಿದ್ದು. ಎಲ್ಲ ಏನ್ ಹೇಳ್ತಾರೆ ನಾವು, ಪೋರ್ಟೇಬಲ್ ಇದೆ ಇವೆಲ್ಲ, ಕ್ಯಾರಿ ಮಾಡ್ಬೋದು ಒಂದು ಕಾರಲ್ಲಿ ಇಡೀ ಮನೆ, ಸೋಫಾ, ಬೆಡ್ ಎಲ್ಲಾನು. ನೋಡಿ ಎಷ್ಟು ಚೆನ್ನಾಗಿ ಇವನು ಕ್ಯಾಂಪ್ ಮಾಡ್ಕೊಂಡಿದ್ದಾನೆ. ಇದು I think river side ಅನ್ಸತ್ತೆ. ರಿವರ್ ಇರತ್ತಲ್ವಾ, ಆದ್ರೆ ಅಲ್ಲಿ ಜಾಗ ಇರತ್ತಲ್ಲ, ಆ ಜಾಗದಲ್ಲಿ ಈ ತರ ಮನೆನ ಕಟ್ಕೊಂಡು ಬೆಡ್ಡನ್ನ ಹಾಕೊಂಡು ಸೋಫಾನ ಹಾಕೊಂಡು ವ್ಯೂ ಎಂಜಾಯ್ ಮಾಡ್ತಿದ್ದಾನೆ.